Hydra Facial ಅನ್ನೋದು ಈಗ ಟ್ರೆಂಡ್ ಆಗೋಗಿದೆ. ಆ್ಯಕ್ಚುಲಿ ಅಸ್ಥೆಟಿಕ್ ಸೆಂಟರಲ್ಲಿ, ಕ್ಲಿನಿಕ್ಕಲ್ಲಿ ಅದು ಅದಕ್ಕಂತಾನೆ ಡಾಕ್ಟರ್ಸ್ ಇದ್ರು, ಸ್ಕಿನ್ Specialist ಇದ್ರು, ಅವ್ರಿಗಂತಾನೆ ಇಟ್ಟಿರೋ ಪ್ರಾಡಕ್ಟ್ ಇದು.
Skin specialist.
ಹೈಡ್ರಾ ಫೇಶಿಯಲ್ ಮೆಷಿನು ಯಾ ಎಲ್ಲರೂ ಆಪ್ರೇಟ್ ಮಾಡೋಕ್ಕಾಗಲ್ಲ.
ಹ್ಞೂ
ಈಗ ನಮ್ಮದು ಸಲೂನ್ ಇತ್ತು, ನನಗೆ ಫೇಶಿಯಲ್ಸ್ ಹೆಂಗೆ ಮಾಡಬೇಕು, ಯಾವ ಸ್ಕಿನ್ನಿಗೆ ಯಾವ ಫೇಶಿಯಲ್ಸು, ಇಲ್ಲ ನಾನು ಡಿ ಟ್ಯಾನು ಬ್ಲೀಚ್ ಏನಾದರೂ ಹಾಕಿದ್ರೆ ಎಷ್ಟು ನಿಮಿಷ ಬಿಡಬೇಕು, ಅದನ್ನೆಲ್ಲ ತಿಳ್ಕೊಂಡಾದ್ಮೇಲೆ ಇದಕ್ಕೆ ಕೈ ಮಾಡಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಒಂದು ಫೇಶಿಯಲಲ್ಲಿ ಅಡ್ವಾನ್ಸ್ ಲೆವೆಲ್.
ಓಕೆ ಓಕೆ
ಇದು ನಮಗೆ ಈ ಥರ ಕೆಮಿಕಲ್ ಪೀಲೋ ಇಲ್ಲ ಇಂಟರ್ನಲಿ ನಮಗೆ ಸ್ಕಿನ್ನಿಗೆ ಡ್ಯಾಮೇಜ್ ಆಗೋ ಥರ ಇದೇನು ಮಾಡಲ್ಲ. ಇದು ನಿಮಗೆ ಒಂಚೂರು ಫ್ರೀಕ್ವೆನ್ಸಿ ಥರ ಬರುತ್ತೆ. ಮುಖದಲ್ಲಿ ಇಟ್ಟಾಗ ಅಲ್ಟ್ರಾಸೌಂಡು ಒಳಗೆ ಹೋಗುತ್ತೆ.
ಹಾಂ ಓಕೆ
ಆಗೇನು ಮಾಡುತ್ತೆ, ಒಳಗಿರೋ ಸೆಲ್ಸನ್ನು ಬೂಸ್ಟಪ್ ಆಗುತ್ತೆ.
ಓಕೆ
ನೆಕ್ಸ್ಟ್ ನಾವು ಟ್ರೀಟ್ಮೆಂಟ್ ತೊಗೊಂಡಾಗ ಅದು ರಿಯಾಕ್ಟ್ ಮಾಡುತ್ತೆ ಸೆಲ್ಸು. ನೆಕ್ಸ್ಟ್ ಬಂದ್ಬಿಟ್ಟು ಅಲ್ಟ್ರಾಸೌಂಡ್ ಅಂತ ಬರುತ್ತೆ, ಪ್ಲಸ್ಸು ಮಾಸ್ಕ್ ಅಂತ ಬರುತ್ತೆ, ನೆಕ್ಸ್ಟ್ ಅಬ್ಸಾರ್ಪ್ಷನ್ ಅಂತ ಬರುತ್ತೆ.
ಓಕೆ ಹಾಂ
ಈ ಅಬ್ಸಾರ್ಪ್ಷನ್ ಏನು ಮಾಡುತ್ತೆ ಅಂತ ನೋಡಿದ್ರೆ, ಮುಖದಲ್ಲಿ ಡಾರ್ಕ್ ಡಾರ್ಕ್ ಸರ್ಕಲ್ಸ್ ಹತ್ರ ಎಲ್ಲ ನಿಮಗೆ extra patches, freckles, dead skins, ಆಮೇಲೆ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸ್ ಎಲ್ಲ ಅಬ್ಸಾರ್ಬ್ ಮಾಡುತ್ತೆ.
ಹ್ಞೂ ಹಾಂ ಹ್ಞೂ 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 ಏನು ಆ್ಯಕ್ಚುಲಿ ಏನು ಫಂಕ್ಷನ್ ಮಾಡುತ್ತೆ ಇದು?
ಇದು ಆ್ಯಕ್ಚುಲಿ ನಿಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಕಲರ್ಸ್ ಬರುತ್ತೆ. ಇದರಲ್ಲಿ ಫ್ಲ್ಯಾಶ್ ಲೈಟ್ಸ್ ಬರುತ್ತೆ. ಇದು ನಾವು ಮುಖಕ್ಕೆ ಒಂದು ಮಾಸ್ಕ್ ಹಾಕ್ತೀವಿ, ಕ್ರೀಮ್ ಥರ ಒಂದು ಮಾಸ್ಕ್ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಹಾಕ್ದಾಗ ಏನಾಗುತ್ತೆ ಅಂದರೆ ಕ್ರೀಮ್ ಎಲ್ಲ ಪೆನಿಟ್ರೇಟ್ ಮಾಡುತ್ತೆ.
ಓಕೆ
ಓಕೆನಾ? ಅದು ಏನು ಕ್ರೀಮ್ ಹಾಕಿ ಹಾಕ್ತೀವೋ ಅದು ಸ್ಕಿನ್ಗೆ ಅಬ್ಸಾರ್ಬ್ ಆಗುತ್ತೆ.
ಹ್ಞೂ
ಪ್ರೀಮಿಯಂ ಫೇಶಿಯಲ್ಸಲ್ಲೂ ನಿಮ್ಗೆ ವೆರೈಟೀಸ್ ಇರುತ್ತೆ. ನಾನು ಆಟೋಮಿ ಅಂತ ಹೇಳಿದೆ ಅಲ್ಲ, ಅದೇ ಥರ ನಿಮಗೆ ಗೋಲ್ಡು, ಸಿಲ್ವರು, ಪ್ಲಾಟಿನಮ್ಮು, ಪರ್ಲು, ಆ ಥರ ಡಿಫ್ರೆಂಟ್ ಟೈಪ್ಸ್ ಆಫ್ ವೇರಿಯಸ್ ಬರುತ್ತೆ.
ಓಕೆ. ಹ್ಞೂ
ನಿಮ್ಮ ಸ್ಕಿನ್ ಟೈಪಿಗೆ ಯಾವುದು ಚೆನ್ನಾಗಾಗುತ್ತೆ, ನಿಮ್ಮ ಸ್ಕಿನ್ ಬೂಸ್ಟರ್ ಯಾವ್ದು ಚೆನ್ನಾಗಿರುತ್ತೆ ಅದನ್ನು ನೋಡಿಕೊಂಡು ನಾವು ಸಜೆಸ್ಟ್ ಮಾಡ್ತೀವಿ. ಸೊ ಅದನ್ನು ಆಪ್ಟ್ ಮಾಡ್ಕೋತಾರೆ ಕಸ್ಟಮರ್ಸು.
ಹಾಗಂದ್ರೆ ಅಲ್ಲಿ ಮಾಡ್ಸೋಕ್ಕೂ ನಾನು ನಿಮ್ಮ ಹತ್ರ ಮಾಡ್ಸೋಕ್ಕೂ ವ್ಯತ್ಯಾಸ ಇಲ್ಲ.
ಇಲ್ಲ, ಬಟ್ ಏನು ಅಂದರೆ ಅವರೊಂದು ಸ್ಟ್ಯಾಂಡರ್ಡ್ ಆಗಿ ಒಂದು ಕ್ಲಿನಿಕ್ಕು ಇಲ್ಲ ಅಸ್ಥೆಟಿಕ್ ಸೆಂಟರ್ ಅಂದ್ಬಿಟ್ಟು ದೊಡ್ಡ ಬೋರ್ಡ್ ಹಾಕಿರ್ತಾರೆ.
ಓ, ಡಾಕ್ಟ್ರೇಟ್ ಇರುತ್ತೆ ಪಕ್ಕದಲ್ಲಿ.
So G S T G S T ಅದನ್ನೆಲ್ಲ ಸೇರಿಸಿ ನಿಮಗೆ ಅದನ್ನು ಹೇಳ್ತಾರೆ. ನಮ್ಮ ಹತ್ರ ಜಿ ಎಸ್ ಟಿ ಆ ಥರದ್ದೆಲ್ಲ ಏನಿಲ್ಲ, ಬರೀ ಸರ್ವಿಸ್.
ಸ್ನೇಹಿತರೆ ನಮಸ್ಕಾರ. Priyanka Shivakumar ಅಂತ ಹೇಳಿ ಒಬ್ಬರು ನನಗೆ ನೆನ್ನೆ ಕಾಲ್ ಮಾಡಿದರು. ಸರ್, laser treatment ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಶೇರ್ ಮಾಡಬೇಕು ನಿಮ್ಮ ಜೊತೆ. ತುಂಬ ಜನಕ್ಕೆ ಒಂದು ರೀತಿ ಕನ್ಫ್ಯೂಷನ್ಸ್ ಇರುತ್ತೆ, laser ಟ್ರೀಟ್ಮೆಂಟ್ಸ್ ಅಂದರೆ ಹೇಗೆ ವರ್ಕ್ ಆಗುತ್ತೆ, ಫೇಶಿಯಲ್ ಟ್ರೀಟ್ಮೆಂಟ್ಸು ಅಪ್ಡೇಟೆಡ್ ವರ್ಷನ್ಸ್ ಬಂದಿದೆ ಸರ್, ಅದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಕೊಡೋಂಥ ವಿಡಿಯೋ ನಿಮ್ಮ ಚಾನಲ್ ಮಾಡಿ ಅಂತ. ಸೊ ಈ ಲೊಕೇಶನ್ ಎಲ್ಲಿ ಬರುತ್ತಪ್ಪ ಅಂತ ಹೇಳಿದ್ರೆ ಬಸವೇಶ್ವರ ನಗರಲ್ಲಿದೆ. ಸೊ ಬಸವೇಶ್ವರ ನಗರಲ್ಲಿ ಮೇನ್ ಹಾಟ್ಸ್ಪಾಟ್ ಅಂತಲೇ ಹೇಳ್ಬೋದು. ಸೊ ಈ ಲೊಕೇಶನ್ಸ್ನು ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ ನನ್ನ ಡಿಸ್ಕ್ರಿಪ್ಷನಲ್ಲಿ. ಅವ್ರ ಹತ್ರನೇ ಕೇಳೋಣ ಹೈಡ್ರಾ ಫೇಶಿಯಲ್ಲು ಮತ್ತು ಈಗ ಬರ್ತಿರುವಂತಹ ಸಾಕಷ್ಟು ಫೇಶಿಯಲ್ಸ್ಗಳ ಬಗ್ಗೆ ಆಗಿರ್ಬೋದು, ಟ್ರೀಟ್ಮೆಂಟ್ಸ್ಗಳ ಬಗ್ಗೆ ಆಗಿರ್ಬೋದು, ಎಷ್ಟು ಅನುಕೂಲ ಇದೆ ಅನಾನುಕೂಲ ಇದೆ ಎಲ್ಲ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಇವಾಗ ಹೋಗೋಣ, ಅವ್ರನ್ನ ಭೇಟಿ ಮಾಡೋಣ ಬನ್ನಿ. ಮೊದಲನೇದಾಗಿ thank you so much.
Hello,
ನಾವು ಕಾಲ್ ಮಾಡಿದಾಗ ನಮ್ಗೆ ರೆಸ್ಪಾನ್ಸ್ ಮಾಡಿ ಬನ್ನಿ ಅಂತ ಹೇಳಿದ್ರಿ. ಸೊ ಈ ಮೈಕ್ನ ಹಾಕ್ಕೊಳ್ಳಿ ಫಸ್ಟು, ನಿಮ್ಮ ಜೊತೆ ತುಂಬ ಮಾತಾಡೋದಿದೆ. ಫಸ್ಟ್ ಆಫ್ ಆಲ್ ಡಿಜಿಟಲ್ ಮಾಧ್ಯಮಕ್ಕೆ ನಿಮಗೆ ಸ್ವಾಗತ.
thank you.
ಸೊ ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾನು ವೀಕ್ಷಕರಿಗೆ ಹೇಳ್ದಂಗೆ, ಸೊ ಇವತ್ತು ನಾವು ಸ್ಟಾರ್ಟ್ ಮಾಡ್ತಾ ಇರೋದೇನಪ್ಪ ಅಂತಂದರೆ ಹೈಡ್ರಾ ಫೇಶಿಯಲ್.
ಹೌದು
ಫೇಶಿಯಲಲ್ಲಿ ಇವಾಗ ಟ್ರೆಂಡಿಂಗಲ್ಲಿರೋ ಕಾನ್ಸೆಪ್ಟ್ ಅದು.
ಹೌದು,
ಯಾಕೆ, ಹೇಗೆ, ಏನು, ಎಷ್ಟು ಖರ್ಚಾಗುತ್ತೆ ಇವೆಲ್ಲನ ನಿಮ್ಮ ಹತ್ರ ಮಾತಾಡೋಣ. ಅದಕ್ಕೂ ಮುಂಚೆ ಹೈಡ್ರಾ ಫೇಶಿಯಲ್ ಯೂನಿಟ್ಗೆ ಹೋಗ್ಬಿಡೋಣ ನಾವು.
ಎಸ್, ಬನ್ನಿ.
ವಾವ್, ಇದು ಹೈಡ್ರಾ ಫೇಶಿಯಲ್ ಯೂನಿಟ್ ನಿಮ್ಮಲ್ಲಿ ಇರೋದು.
ಹೌದು ಹೌದು.
ಫೇಶಿಯಲ್ಲು ಬ್ಯೂಟಿ ಮೇಕಪ್ಗೆ ಹೆಣ್ಮಕ್ಳಿಗಂತೂ ಕುಂದು ಕೊರತೆನೇ ಇಲ್ಲ, ಸಾವಿರಾರು ಸರ್ವಿಸಸ್ ಇದೆ, ತಗೊಳ್ತಾನೆ ಇರ್ತಾರೆ.
ಇಲ್ಲ.
ಸೊ ಇವತ್ತು ನಾನು ಹೇಳ್ತಾ ಇರೋ ಪ್ರಕಾರ ಈ ಹೈಡ್ರಾ ಫೇಶಿಯಲ್ ಫೇಶಿಯಲ್ ಥೆರಪಿ ಎಲ್ಲ ಎಲ್ಲಿಂದ ಉಟ್ಕೊಂಡಿದ್ದು, ಹೇಗೆ ಶುರು ಆಯಿತು ಈ ಫೇಶಿಯಲ್ ಥೆರಪೀಸ್ ಎಲ್ಲ?
ಸಿ, ಫೇಶಿಯಲ್ ಥೆರಪೀಸ್ ಅನ್ನೋದು ಒಂದು ಕ್ಲೀನಪ್ ಇಂದಾನೆ ಸ್ಟಾರ್ಟ್ ಆಗಿದೆ. ಒಂದು ಮಟ್ಟಕ್ಕೆ ಒಂದು ಮಟ್ಟಕ್ಕೆ ಬೆಳ್ದಿ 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 ಈಗ ಹೈಡ್ರಾ ಫೇಶಿಯಲ್ ಅಂತ ಬಂದು ನಿಂತಿದೆ. ಹೈಡ್ರಾ ಫೇಶಿಯಲ್ ಅನ್ನೋದು ಈಗ ಟ್ರೆಂಡ್ ಆಗೋಗಿದೆ. ಆಕ್ಚುಲಿ ಅಸ್ಥೆಟಿಕ್ ಸೆಂಟರ್ ಅಲ್ಲಿ, ಕ್ಲಿನಿಕ್ ಅಲ್ಲಿ ಅದು ಅದಕ್ಕಂತಾನೆ ಡಾಕ್ಟರ್ಸ್ ಇದ್ರು, ಸ್ಕಿನ್ ಸ್ಪೆಷಲಿಸ್ಟ್ ಇದ್ರು, ಅವ್ರಿಗಂತಾನೆ ಇಟ್ಟಿರೋ ಪ್ರಾಡಕ್ಟ್ ಇದು.
ಸ್ಕಿನ್ ಸ್ಪೆಷಲಿಸ್ಟು. ಹ್ಞೂ
ಈಗ ಟ್ರೆಂಡ್ ಏನಾಗೋಗಿದೆ ಅಂತಂದ್ರೆ <clears throat> ಎಲ್ಲರೂ ಮಾಡಬೇಕು. ಸೊ ಸಲೂನ್ಸ್ ಒಂದು ಹೈಫೈ ಒಂದು ಸ್ಟ್ಯಾಂಡರ್ಡ್ ಸಲೂನ್ಸ್ ಅಲ್ಲೆಲ್ಲ ಈ ತರ ತೊಗೊಂಬಂದಿದ್ದಾರೆ ಈಗ.
ಓಕೆ
ಸೊ ಇದೊಂದು ಟ್ರೆಂಡ್ ಈಗ. ಹೈಡ್ರಾ ಫೇಶಿಯಲ್ ಅನ್ನೋದು ಏನೂ ಇಲ್ಲ. ಹೈಡ್ರಾ ಫೇಶಿಯಲ್ ಅನ್ನೋದು ಅದು ಮಿಷಿನ್ ಆಕ್ಚುಲಿ. ಈ ಮಿಷಿನ್, ಹೌದು, ಇದೇ ಮಿಷಿನ್.
ಓಕೆ, ಇದೇ ಮಿಷಿನು. ಓಕೆ, ಸೊ ಇದರಲ್ಲಿ ಹೇಗಿರುತ್ತೆ, ಏನು ಕಾಸ್ಟಿಂಗಲ್ಸ್ ಇರುತ್ತೆ, ಏನು ಬಜೆಟಲ್ಲಿ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ ಇದೆಲ್ಲ ಇವಾಗ?
ಇದು ಆಕ್ಚುಲಿ ಒರಿಜಿನ್ ಅನ್ನೋದು ಬಂದ್ಬಿಟ್ಟು ಸುಮಾರು ಕಂಟ್ರೀಸ್ ಇಂದಾನೆ ಸ್ಟಾರ್ಟ್ ಆಗಿದೆ.
ಮ್ಯಾನುಫ್ಯಾಕ್ಚರ್ ಎಲ್ಲ ದೇಶಗಳಲ್ಲಿ ಆಗ್ತಿದೆ.
ಮ್ಯಾನುಫ್ಯಾಕ್ಚರ್ ಎಲ್ಲಾ ದೇಶಗಳು ಈಗ ಸುಮಾರು ಬಾಂಬೆಯಿಂದಾನು ತರ್ಸಕ್ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಬಂದಿದೆ ಅಂದ್ರೆ ಎಲ್ಲ ಮಿಷಿನ್ ಐಟಮ್ಸ್ ಕಂಡುಹಿಡಿಯೋದೆಲ್ಲಿ ಚೈನಾ.
ಹಾಂ ಹಾಂ ಚೈನಾ.
ಸೊ ಚೈನಾಯಿಂದನೇ ಎಕ್ಸ್ಪೋರ್ಟ್ ಆಗಿದೆ ಫಸ್ಟ್ ಫಸ್ಟ್, ಓಕೆನಾ?
ಓಕೆ, ಹಾಂ
ಎಕ್ಸ್ಪೋರ್ಟ್ ಆಗಿ ಇಲ್ಲಿಗೆ ಇಂಪೋರ್ಟ್ ಆಗಿದೆ.
ಹ್ಞೂ
ಸೊ ಆ ಮೆಥಡ್ ಅನ್ನ ನೋಡ್ಕೊಂಡು ನಮ್ಮ ಇಂಡಿಯನ್ಸು ಇದನ್ನ ಸ್ಟಾರ್ಟ್ ಮಾಡಿದ್ದಾರೆ. ಇದನ್ನ ಮ್ಯಾನುಫ್ಯಾಕ್ಚರ್ ಬಂದು ಡೆಲ್ಲಿ.
ಸೊ ಫಸ್ಟ್ ಇದು ಇಂಟ್ರೊಡ್ಯೂಸ್ ಆಗಿದ್ದು ಸುಮಾರು ಎಷ್ಟು ವರ್ಷ ಆಗಿರ್ಬೋದು ಹಾಗಾದ್ರೆ? ಇದು ಇವಾಗ ಟ್ರೆಂಡ್ ಆಗ್ತಿದೆ.
ಸಿ, ಹೌದು
ಯಾವುದೇ ಒಂದು ಒಂದು ಗಾಡಿ ಮಾರ್ಕೆಟಿಗೆ ಬಂದಾಗ ಅದು ಟ್ರೆಂಡ್ ಗೊತ್ತಾಗಲ್ಲ. ಯಾರೋ ನಮ್ಮ ಪಕ್ಕದ ಮನೆಯವನೊಬ್ಬ ಆ ಗಾಡಿ ತಗೊಂಡು ಓಡಿಸ್ದಾಗ್ಲೇನೆ ನಮಗೆ ಟ್ರೆಂಡ್ ಗೊತ್ತಾಗೋದು.
ಹೌದು, ಇದು ಆಕ್ಚುಲಿ ಸಿಕ್ಸ್ ಇಯರ್ಸ್ ಮುಂಚೆನೆ ಲಾಂಚ್ ಆಗಿದೆ.
ಹಾ,
ಅದು ನಮಗೆ ಗೊತ್ತಿರಲಿಲ್ಲ. ಗೊತ್ತಿರಲಿಲ್ಲ in the sense hi fi people, ಹಾಂ ಹೈಫೈ ಪೀಪಲ್ಲು ಪ್ಲಸ್ ಅದಕ್ಕಂತಾನೆ ಕಾಸ್ಮೆಟಾಲಜಿ ಸೆಂಟರ್ಸ್ ಇರ್ತಿತ್ತು, ಅಸ್ಥೆಟಿಕ್ ಸೆಂಟರ್ಸ್ ಇರ್ತಿತ್ತು.
ನಾವು ಬಳಕೆ ಮಾಡ್ತಿರ್ಲಿಲ್ಲ. ಹಾ,
ಅಲ್ಲಿ ಮಾತ್ರ ಇನಿಷಿಯಲಿ ಇದಿತ್ತು.
ಓಕೆ,
ಈಗ ನಮ್ಮ ಬಜೆಟ್ಗೆ ತಕ್ಕಂತೆ ಕಾಸ್ಟು, ಮಿಷಿನ್ ಕಾಸ್ಟು ಕಡಿಮೆ ಆಗಿದೆ. ಸೊ ಸರ್ವಿಸಸ್ಸು ನೋಡಿದ್ರೆ ಎಲ್ಲ ಕಡೆನೂ ಅವೈಲಬಲ್ ಆಗಿ.
ಹ್ಮ್ ಅವೈಲಬಲ್ ಇದೆ, ಅಫೋರ್ಡಬಲ್ ಪ್ರೈಸಿಗೆ ಬಂದ್ಬಿಟ್ಟಿದೆ.
ಹೌದು ಹೌದು ಸರ್, ಇದು ಆ್ಯಕ್ಚುಲಿ ಅಫೋರ್ಡಬಲ್ ಪ್ರೈಸಿಗಿನ್ನಾನು ಫೋರ್ ತೌಸಂಡ್ ಕಡಿಮೆ ಅಂದರೂ ಫೋರ್ ತೌಸಂಡ್ನ ಚಾರ್ಜ್ ಮಾಡ್ತಾರೆ.
ಹ್ಮ್ ಅಂದ್ರೆ ಬೇಸಿಕ್ ಇವಾಗ ಒಂದು ನಾಲ್ಕರಿಂದ ಒಂದು ಐದಾರು ಸಾವಿರದಲ್ಲಿ ರೇಂಜಿಗೆ ಸಿಗ್ತಾ ಇದೆ.
ಹಾಂ, ಫೋರ್ ಟು ಸಿಕ್ಸ್ ಒಳಗೆ ಚಾರ್ಜ್ ಮಾಡ್ತಾರೆ. ನೀವು ಅಸ್ಥೆಟಿಕ್ ಸೆಂಟರ್ಗೆಲ್ಲ ಹೋದ್ರಾಗ ಏಯ್ಟ್ ತೌಸಂಡ್ ರುಪೀಸ್ ಚಾರ್ಜ್ ಆಗುತ್ತೆ ಒಂದು ಸರ್ವೀಸ್ಗೆ.
ಹ್ಮ್ ಸೇಮ್ ಇದೇ ಮಿಷಿನ್ನೇ.
ಇದೇ ಮಿಷಿನ್ನೇ.
ಹಾಗಂದ್ರೆ ಅಲ್ಲಿ ಮಾಡ್ಸಕ್ಕೂ ನಾನು ನಿಮ್ಮ ಹತ್ರ ಮಾಡ್ಸಕ್ಕೂ ವ್ಯತ್ಯಾಸ ಇಲ್ಲ.
ಇಲ್ಲ, ಬಟ್ ಏನು ಅಂದರೆ ಅವರೊಂದು ಸ್ಟ್ಯಾಂಡರ್ಡ್ ಆಗಿ ಒಂದು ಕ್ಲಿನಿಕ್ಕು ಇಲ್ಲ ಅಸ್ಥೆಟಿಕ್ ಸೆಂಟರ್ ಅಂದ್ಬಿಟ್ಟು ದೊಡ್ಡ ಬೋರ್ಡ್ ಹಾಕಿರ್ತಾರೆ.
ಓ, ಡಾಕ್ಟ್ರೇಟ್ ಇರುತ್ತೆ ಪಕ್ಕದಲ್ಲಿ.
So G S T G S T ಅದನ್ನೆಲ್ಲ ಸೇರಿಸಿ ನಿಮಗೆ ಅದನ್ನು ಹೇಳ್ತಾರೆ. ನಮ್ಮ ಹತ್ರ ಜಿ ಎಸ್ ಟಿ ಆ ಥರದ್ದೆಲ್ಲ ಏನಿಲ್ಲ, ಬರೀ ಸರ್ವಿಸ್.
ಸೊ ಇದು ಹೇಗೆ ವರ್ಕ್ ಆಗತ್ತೆ ಮ್ಯಾಮ್? ಆ್ಯಕ್ಚುಲಿ ಹ್ಯೂಮನ್ ಬಾಡಿಗೆ ಸ್ಕಿನ್, ನೀವು ಹೇಳ್ದಂಗೆ ಸ್ಕಿನ್ ಸ್ಪೆಷಲಿಸ್ಟ್ಗಳೆಲ್ಲ ಡಾಕ್ಟ್ರೇಟ್ಸ್ ತೊಗೊಂಡಿರ್ತಾರೆ, ಅದ್ರ ಬಗ್ಗೆ ಸ್ಟಡಿ ಮಾಡಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನಾನೊಂದು ಸಲೂನಿಗೆ ಬಂದೆ, ಇವತ್ತು ಸಲೂನಲ್ಲೇ ಈಸಿಯಾಗಿ ಸಿಗಂಗಾಗಿದೆ.
ಹೌದು
ನಿಮಗೆ ಗೊತ್ತಿರ್ಬೋದು, ಸ್ಕಿನ್ ಟ್ರೀಟ್ಮೆಂಟ್ ತೊಗೊಂಡವರು ಬಹಳಷ್ಟು ಜನ ಕ್ಯಾನ್ಸರಿಗೆ ತುತ್ತಾಗಿದ್ದಾರೆ. ಬಾಲಿವುಡ್ ಸ್ಟಾರ್ಸ್ ಎಲ್ಲ ಇವತ್ತು Ninety percent death because of skin cancer.
ಹೌದು, ಅದು ನೀಟಾಗಿ ಪ್ರಾಪರಾಗಿ ಮೇಂಟೈನ್ ಮಾಡಿರಲ್ಲ.
ಓಕೆನಾ?
ಇಲ್ಲ ನಾವು ಏನಾದರೂ ಮೇಕಪ್ ಹಾಕಿದ್ರು ಅಷ್ಟೇ, ನೆನ್ನೆ ಬರೀ ಮುಖ ತೊಳೆದ್ರೆ ನಮ್ಮ ಮೇಕಪ್ ಪ್ರಾಡಕ್ಟ್ಸ್ ಯಾವುದು ಹೋಗಲ್ಲ.
ಹ್ಞೂ ಹ್ಞೂ
ಅದಕ್ಕಂತಲೇ ಕ್ಲೆನ್ಸರ್ಗಳು ಬರುತ್ತೆ, ಮೇಕಪ್ ರಿಮೂವರ್ಸ್ ಇರುತ್ತೆ, ಅದನ್ನು ಕ್ಲೀನ್ ಮಾಡಿ ಅಷ್ಟೇ ಮಲ್ಕೋಬೋದು.
ಓಕೆ.
ಒಬ್ಬೊಬ್ರು ಏನು ಅನ್ಕೋತಾರೆ ಅಂದರೆ ಫೇಸ್ ವಾಶ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಅನ್ಕೋತಾರೆ. ಅಲ್ಲ, ತಪ್ಪು.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಮೇಕಪ್ ಮಾಡಿದಾಗ ಮಲ್ಕೋಬೇಕಾದ್ರೆ ಫಸ್ಟ್ ಫೇಸ್ ವಾಶ್ ಮಾಡಿ ಕ್ಲೆನ್ಸ್ ಮಾಡಿ ಮೇಕಪ್ ರಿಮೂವರ್ ತೆಗ್ದೆ ಅಷ್ಟೇ ಮಲ್ಕೋಬೇಕು.
ಹ್ಞೂ
ಹಾಗಷ್ಟೇ ಕಂಪ್ಲೀಟಾಗಿ ಮೇಕಪ್ ಹೋಗುತ್ತೆ. ಹೈಡ್ರಾ ಫೇಶಿಯಲ್ ಮೆಷಿನು ಯಾ ಎಲ್ಲರೂ ಆಪ್ರೇಟ್ ಮಾಡೋಕ್ಕಾಗಲ್ಲ.
ಹ್ಞೂ
ಈಗ ನಮ್ಮದು ಸಲೂನ್ ಇತ್ತು, ನನಗೆ ಫೇಶಿಯಲ್ಸ್ ಹೆಂಗೆ ಮಾಡಬೇಕು, ಯಾವ ಸ್ಕಿನ್ನಿಗೆ ಯಾವ ಫೇಶಿಯಲ್ಸು, ಇಲ್ಲ ನಾನು ಡಿಟ್ಯಾನು ಬ್ಲೀಚ್ ಏನಾದರೂ ಹಾಕಿದ್ರೆ ಎಷ್ಟು ನಿಮಿಷ ಬಿಡಬೇಕು, ಅದನ್ನೆಲ್ಲ ತಿಳ್ಕೊಂಡಾದ್ಮೇಲೆ ಇದಕ್ಕೆ ಕೈ ಮಾಡಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಒಂದು ಫೇಶಿಯಲಲ್ಲಿ ಅಡ್ವಾನ್ಸ್ ಲೆವೆಲ್.
ಓಕೆ ಓಕೆ
ಇದು ನಮಗೆ ಈ ಥರ ಕೆಮಿಕಲ್ ಪೀಲು ಇಲ್ಲ ಇಂಟರ್ನಲಿ ನಮಗೆ ಸ್ಕಿನ್ನಿಗೆ ಡ್ಯಾಮೇಜ್ ಆಗೋ ಥರ ಇದೇನು ಮಾಡಲ್ಲ. ಇದರಲ್ಲಿ ನಮಗೆ ಸ್ಕ್ರಬ್ಬರ್ ಅಂತ ಇರುತ್ತೆ. ಈ ಸ್ಕ್ರಬ್ಬರ್ ಏನು ಮಾಡುತ್ತೆ ಅಂತಂದರೆ ಮುಖದಲ್ಲಿರೋ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಅದನ್ನೆಲ್ಲ ಹೆಲ್ಪ್ ಮಾಡೋಕ್ಕೆ ಈ ಸ್ಕ್ರಬ್ಬರ್ ಯೂಸ್ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ ಓಕೆ.
ಓಕೆನಾ? ಇದು ಅಲ್ಟ್ರಾಸೌಂಡ್ ಅಂತ. ಈ ಅಲ್ಟ್ರಾಸೌಂಡ್ ಏನು ಮಾಡುತ್ತೆ ಅಂತಂದರೆ ಇದೊಂದು ಸಿಸ್ಟಮ್ ಬರುತ್ತೆ.
ಹಾಂ ಹಾಂ
ಇದರಲ್ಲಿ ನಮಗೆ ಅಲ್ಟ್ರಾಸೌಂಡು ಎಕ್ಸ್ಕ್ರೀಟ್ ಆಗುತ್ತೆ.
ಓಕೆ. ಹಾಂ
ಇದು ನಿಮಗೆ ಒಂಚೂರು ಫ್ರೀಕ್ವೆನ್ಸಿ ಥರ ಬರುತ್ತೆ. ಮುಖದಲ್ಲಿ ಇಟ್ಟಾಗ ಅಲ್ಟ್ರಾಸೌಂಡು ಒಳಗೆ ಹೋಗುತ್ತೆ.
ಹಾಂ ಓಕೆ
ಆಗೇನು ಮಾಡುತ್ತೆ, ಒಳಗಿರೋ ಸೆಲ್ಸನ್ನು ಬೂಸ್ಟಪ್ ಆಗುತ್ತೆ.
ಓಕೆ
ನೆಕ್ಸ್ಟ್ ನಾವು ಟ್ರೀಟ್ಮೆಂಟ್ ತೊಗೊಂಡಾಗ ಅದು ರಿಯಾಕ್ಟ್ ಮಾಡುತ್ತೆ ಸೆಲ್ಸು.
ಓಕೆ ಓಕೆ.
ಅದಕ್ಕೆ ಈ ಅಲ್ಟ್ರಾಸೌಂಡ್ ಯೂಸ್ ಮಾಡೋದು. ಓಕೆನಾ? ಅದೇ ಥರ ಹೌದು
ಓ, ಇಷ್ಟೆಲ್ಲ ಇದೆಯಾ ಇದರಲ್ಲಿ? ಸುಮ್ಮನೆ ಹೈಡ್ರಾ ಫೇಶಿಯಲ್ ನಮ್ಗೇನಂದ್ರೆ ಹೈಡ್ರಾ ಫೇಶಿಯಲ್ ಅಂದರೆ ಓ ಏನೋ ಮಾಸ್ಕ್ ಹಾಕ್ತಾರೆ, ಏನೋ ಮಾಡ್ತಾ ಇದ್ದಾರೆ, ಏನೋ laser treatment ಥರ ಇದೇನೋ ಒಂದು ಟ್ರೀಟ್ಮೆಂಟ್ ಅಂತ. ಬಟ್ ಇಷ್ಟೆಲ್ಲ ಟೆಕ್ನಿಕಲಿ ಅರ್ಥ ಮಾಡ್ಸಲ್ಲ ಯಾರೂ. ಸೊ ಹಾಗಾಗಿನೇ ನಾನು ನಿಮ್ಗೆ ಹೇಳಿದ್ದು ಮೇಡಮ್ ಇದ್ರ ಬಗ್ಗೆ ಒಂದು ನಾಲೆಜಬಲ್ ವಿಡಿಯೋ ಮಾಡಬೇಕು.
ಹೌದು. ನೆಕ್ಸ್ಟ್ ಬಂದ್ಬಿಟ್ಟು ಅಲ್ಟ್ರಾಸೌಂಡ್ ಅಂತ ಬರುತ್ತೆ, ಪ್ಲಸ್ಸು ಮಾಸ್ಕ್ ಅಂತ ಬರುತ್ತೆ, ನೆಕ್ಸ್ಟ್ ಅಬ್ಸಾರ್ಪ್ಷನ್ ಅಂತ ಬರುತ್ತೆ.
ಓಕೆ. ಹಾಂ
ಈ ಅಬ್ಸಾರ್ಪ್ಷನ್ ಏನು ಮಾಡುತ್ತೆ ಅಂತ ನೋಡಿದ್ರೆ ಮುಖದಲ್ಲಿ ಡಾರ್ಕ್ ಡಾರ್ಕ್ ಸರ್ಕಲ್ಸ್ ಹತ್ರ ಎಲ್ಲ ನಿಮಗೆ extra patches, freckles, dead skins, ಆಮೇಲೆ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸ್ ಎಲ್ಲ ಅಬ್ಸಾರ್ಬ್ ಮಾಡುತ್ತೆ.
ಹ್ಞೂ ಹಾಂ ಹ್ಞೂ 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 ಓಕೆ.
ಸೊ ನಾವು ಮ್ಯಾನ್ಯಲಿ ಮಾಡ್ತಿದ್ವಿ, ಇದು ಅಬ್ಸಾರ್ಬರು ನಮಗೆ ಸಿಸ್ಟಮ್ ಮೂಲಕನೇ ಬರುತ್ತೆ.
ಹಾಂ ಹಾಂ
ಅದು ಈಸಿಯಾಗಿ ಪ್ಲಸ್ ಇನ್ಬಿಲ್ಟ್ ಆಗಿರೋದೆಲ್ಲ ಈಚೆ ಎಕ್ಸೆಸ್ ಮಾಡುತ್ತೆ
ಓಕೆ. ಸೊ ಇಲ್ಲಿರುವಂತಹ ಒಂದೊಂದೂ ಒಂದೊಂದು ಫಂಕ್ಷನ್ನ ಮಾಡುತ್ತೆ.
ಮಾಡುತ್ತೆ ಹೌದು.
ಓಕೆ.
ಅದರಿಂದನೇ ನಿಮ್ಗೆ ಇನ್ಸ್ಟೆಂಟ್ ಗ್ಲೋ ಸಿಗುತ್ತೆ ಈ ಫೇಶಿಯಲ್ಗೂ. ನಾರ್ಮಲ್ ಫೇಶಿಯಲ್ಗೂ ಹೈಡ್ರಾ ಫೇಶಿಯಲ್ಗೂ ಏನು ವ್ಯತ್ಯಾಸ ಅಂತ ನೋಡಿದ್ರೆ, ನಾರ್ಮಲ್ ಫೇಶಿಯಲ್ ಮಾಡಿದ್ರೆ at least I have to take three to four sittings ಥರ ತಗೋತಾನೆ ಇರಬೇಕು.
ಹಾಂ
ಅದನ್ನ ನೀವು ಮೇಂಟೈನ್ ಮಾಡ್ತಾನೆ ಇರಬೇಕು ತಿಂಗಳು ತಿಂಗಳು ತಿಂಗಳು.
ಓಕೆ
ಈ ಥರ ಈ ಥರ ಫೇಶಿಯಲ್ಸ್, ಅಡ್ವಾನ್ಸ್ ಫೇಶಿಯಲ್ಸ್ ಎಲ್ಲ ಮಾಡಿದ್ರೆ ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಆದರೂ ಆ ಗ್ಲೋ ಹಾಗೇ ಇರುತ್ತೆ.
ಓಕೆ. ಹಾಂ
ಪ್ಲಸ್ ಫಸ್ಟ್ ಸಿಟ್ಟಿಂಗಲ್ಲೇ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಓಕೆ
ಸೊ ಅದರಿಂದನೇ ನಾವು ಆಫ್ಟರ್ ಪಿಕ್ಕು ಬಿಫೋರ್ ಪಿಕ್ ಹಾಂ ಬಿಫೋರ್ ಪಿಕ್ಕು ಇನ್ಸ್ಟೆಂಟಾಗಿ ಲೈವಾಗಿ ವೀಡಿಯೋ ಮಾಡಾಕ್ತೀವಿ.
ಓಕೆ. ಬಿಫೋರ್. ಓಕೆ. ಸೊ ಅಂದರೆ ಅಲ್ಲಿ ವ್ಯತ್ಯಾಸಗಳು ಗೊತ್ತಾಗ್ಬಿಡತ್ತೆ, ಟ್ರೀಟ್ಮೆಂಟ್ಗೆ ಮುಂಚೆ ಹೇಗೆ, ಟ್ರೀಟ್ಮೆಂಟ್ ಆದಮೇಲೆ ಹೇಗೆ.
ಹೌದು, ಫೋಟೋಲಿ ನಾವು ಎಡಿಟ್ ಮಾಡ್ಬೋದು ಅಂತ ಹೇಳ್ಬೋದು.
ಹೌದು.
ಅದರಿಂದನೇ ನಾವು ವೀಡಿಯೋಸ್ ಹಾಕ್ತೀವಿ. ವೀಡಿಯೋಸಲ್ಲಿ ನಾವು ಅಷ್ಟು ಎಡಿಟ್ ಮಾಡೋಕ್ಕಾಗಲ್ಲ. ಲೈವಾಗಿ ಏನು ಹಿಡಿತೀವೋ ಅದನ್ನೇ ನಾವು ಪ್ರೆಸೆಂಟ್ ಮಾಡೋದು.
ಪ್ರೆಸೆಂಟ್ ಮಾಡೋಕ್ಕಾಗುತ್ತೆ.
ಹೌದು.
ಓಕೆ, ಸೊ ಹಾಗಾದ್ರೆ ಇದೇನು ಎಲ್ಲ ಆದ್ಮೇಲೆ ಇದೊಂದು ಲೈಕ್ ನಮ್ಮ ಆರ್ಟಿಸ್ಟ್ಗಳದ್ದು ಮುಖಗಳನ್ನ ಬರ್ದಿರ್ತಾರೆ ರಂಗಾಯಣದಲ್ಲಿ, ಅಲ್ಲೆಲ್ಲರೂ ಹೋಗಿ ನೋಡಿದೆ ಆ ಥರ ಇದೆ ಮಾಸ್ಕ್. ಏನು ಆ್ಯಕ್ಚುಲಿ ಏನು ಫಂಕ್ಷನ್ ಮಾಡುತ್ತೆ ಇದು?
ಇದು ಆಕ್ಚುಲಿ ನಿಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಕಲರ್ಸ್ ಬರುತ್ತೆ. ಇದರಲ್ಲಿ ಫ್ಲಾಶ್ ಲೈಟ್ಸ್ ಬರುತ್ತೆ. ಇದು ನಾವು ಮುಖಕ್ಕೆ ಒಂದು ಮಾಸ್ಕ್ ಹಾಕ್ತೀವಿ, ಕ್ರೀಮ್ ಥರ ಒಂದು ಮಾಸ್ಕ್ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಹಾಕ್ದಾಗ ಏನಾಗುತ್ತೆ ಅಂದ್ರೆ ಕ್ರೀಮ್ ಎಲ್ಲ ಪೆನಿಟ್ರೇಟ್ ಮಾಡುತ್ತೆ.
ಓಕೆ.
ಓಕೆನಾ? ಅದು ಏನು ಕ್ರೀಮ್ ಹಾಕಿ ಹಾಕ್ತೀವೋ ಅದು ಸ್ಕಿನ್ಗೆ ಅಬ್ಸಾರ್ಬ್ ಆಗುತ್ತೆ.
ಹ್ಞೂ
ಸೊ ಅದು ನಿಮಗೆ ಪೆನಿಟ್ರೇಟ್ ಮಾಡೋಕ್ಕೆ ಇದು ಯೂಸ್ಫುಲ್ ಆಗುತ್ತೆ.
ಲೈಟ್ಸ್, ಅದು ಲೈಟ್ಸ್ ಹೀಟ್ನ ಪ್ರೊಡ್ಯೂಸ್ ಮಾಡುತ್ತೆ ಲೈಟಾಗಿ.
ಹೌದು, ಹೀಟ್ನ ಪ್ರೊಡ್ಯೂಸ್ ಮಾಡುತ್ತೆ. Plus different types of light different types of functions ಮಾಡುತ್ತೆ.
ಹ್ಞೂ ಓಕೆ, ಸೊ ಹಾಗಾಗಿ ಇದು ಟೋಟಲ್ ಇದೆಲ್ಲ ಆದಮೇಲೆ ಫೈನಲ್ ಪ್ರೊಸೆಸ್ಗೆ ಬರ್ತೀವಿ ಅನ್ಸುತ್ತೆ ನಾವು ಇದಕ್ಕೆ ಮೋಸ್ಟ್ಲಿ ಅಲ್ವಾ?
ಹ್ಞೂ ಹೌದು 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 ಇದೆಲ್ಲ ಫೈನಲ್ ಲಾಸ್ಟ್ ಇದು ಇದು ಹಾಕಾದ್ಮೇಲೆ ನಾವು ಸೀರಮ್ಸ್ ಹಾಕಬೇಕು.
ಎಲ್ಲ ಆದಮೇಲೆ ಹಾಕೋದು. ಸೊ ಸಿರಮ್ಸ್ ಬೇರೆ ಹಾಕ್ತೀರಾ ಅದ್ರ ಜೊತೆಗೆ, ಬೂಸ್ಟರ್, ಸ್ಕಿನ್ ಬೂಸ್ಟರ್ಸ್.
ಹೌದು, ಲಾಸ್ಟ್ ಹೌದು, ಬೂಸ್ಟರ್ ಥರ. ಹಾಂ, ಅದು ಶೈನಿಂಗ್ ಬರೋಕ್ಕೆ ನಾವು ಬೂಸ್ಟರ್ಸ್ ಹಾಕ್ತೀವಿ.
ಓಕೆ, ಸೊ ಇವಾಗ ನಾನು ನಿಮಗೆ ಕೇಳೋದಾದ್ರೆ ಈ ಪ್ರೈಸಲ್ಲಿ ಇವಾಗ ನಮಗೆ ಸಿಗ್ತಾ ಇರೋ ಟ್ರೀಟ್ಮೆಂಟ್ ವರ್ತ್ ಅನ್ಸುತ್ತಾ ಈಗ ಮುಂಚೆ ಇದ್ದಂಥ ನಮ್ಮ ಫೇಶಿಯಲ್ಸ್ಗೆ?
ಮುಂಚೆ ಇದ್ದಿದ್ದ ಫೇಶಿಯಲ್ಸು ನೀವು ನೋಡಿದ್ರೆ ಫೈವ್ ಹಂಡ್ರೆಡ್ ತೌಸಂಡ್ಗೆಲ್ಲ ಸಿಗುತ್ತೆ.
ಥೌಸಂಡ್ ರುಪೀಸ್ಗೆಲ್ಲ ಸಿಗ್ತಿತ್ತು.
ನೀವು ಅದನ್ನು ನೀವು ಟೂ ತ್ರೀ ಟೈಮ್ಸ್ ಮಾಡೋದು, ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಈಗ ನಾವು ಪ್ರಮೋಷನಲ್ ಆಫರ್ ಅಂದ್ಬಿಟ್ಟು ಇದು ಆ್ಯಕ್ಚುಲಿ ಕಾಸ್ಟ್ ಇದು ನಾರ್ಮಲ್ ಹೈಡ್ರಾ ಫೇಶಿಯಲ್ ಥರ ಇಲ್ಲ, ನಮ್ಮ ಹತ್ರ ಆಟೋಮಿ ಹೈಡ್ರಾ ಫೇಶಿಯಲ್ ಅಂತ ಇದೆ, ಅದು ಪ್ರೀಮಿಯಂ ಬ್ರ್ಯಾಂಡ್ದು.
ಓಕೆ, ಸೊ ಹ್ಞೂ ಹ್ಞೂ ಓಕೆ
ಓಕೆನಾ? ನಾರ್ಮಲಿ ಏನು ಬರುತ್ತೆ, ಒಂದು ತ್ರೀ ಸೀರಮ್ಸ್ ಬರುತ್ತೆ, ಅದನ್ನ ಇಟ್ಟು ಎಲ್ಲರೂ ಹೈಡ್ರಾ ಫೇಶಿಯಲ್ ಹೈಡ್ರಾ ಫೇಶಿಯಲ್ ಅಂತಾರೆ.
ಹ್ಞೂ ಹ್ಞೂ
ಸೊ ನಾರ್ಮಲ್ ಫೇಶಿಯಲ್ಗೂ ಇದಕ್ಕೂ ಏನು ವ್ಯತ್ಯಾಸ ಬರಲ್ಲ ಆ ಕ್ರೀಮ್ಗಳು ಯೂಸ್ ಮಾಡಿದ್ರೆ. ಸೊ ಅದಕ್ಕಂತಲೇ ಆಟಮಿ ಅಂತ ಒಂದು ಪ್ರೀಮಿಯಂ ಹೈಡ್ರಾ ಫೇ ಕ್ರೀಮ್ಸ್ಗಳು ಬರುತ್ತೆ, ಅದನ್ನು ಯೂಸ್ ಮಾಡಿದ್ರೆ ಅದು ಇನ್ನೂ ಚೆನ್ನಾಗಾಗುತ್ತೆ, ಇನ್ನೂ ಚೆನ್ನಾಗಿ ಗ್ಲೋ ಬರುತ್ತೆ ಮೈ.
ಓಕೆ ಹಾಂ ಓಕೆ. ಎಲ್ಲ ಪ್ರಾಡಕ್ಟ್ಗೂ ಪ್ಲಸ್ ಆ್ಯಂಡ್ ಮೈನಸ್ ಇರುತ್ತೆ. ಸೊ ಇದರಲ್ಲೂ ಪ್ಲಸ್ ಆ್ಯಂಡ್ ಮೈನಸ್ ಇರಲೇಬೇಕು.
ಹೌದು. <laughs> ಅಂದರೆ ಇದನ್ನ ನಾವು ಈಗ ನಾರ್ಮಲ್ ಇವಾಗ ದುಡ್ಡಿದೆ ಅಂದ್ಬಿಟ್ಟು ತಿಂಗಳು ತಿಂಗಳು ಮಾಡಿಸೋದು ಅವಶ್ಯಕತೆ ಇಲ್ಲ.
ಏನು ಮೈನಸ್ಸು?
ಹಾಂ,
ಹಾಂ, that is main disadvantage.
ತಿಂಗಳು ತಿಂಗಳು ಮಾಡಿಸೋದು ಅಡ್ವಾಂಟೇಜು ಅದೇನೆ, ಡಿಸ್ಅಡ್ವಾಂಟೇಜು ಅದೇನೆ.
ಮಾಡಿಸೋ ಅವಶ್ಯಕತೆ ಇಲ್ಲ.
ಇವಾಗ ಮಂತ್
ಹಾಂ, ಇವಾಗ ದುಡ್ಡಿದ್ದವರೆಲ್ಲ ಸುಮ್ಮ ಸುಮ್ಮನೆ ಬಂದು ಪಾರ್ಲರ್ಗೆ ಹೋಗಿ ಕೂತ್ಕೊಳ್ಳೋ ಚಟ ಒಬ್ಬೊಬ್ರಿಗೆ.
ಹೌದು ಹೌದು.
ಹಾಂ
ಸೊ ನಾರ್ಮಲ್ ಫೇಶಿಯಲ್ಗಿನ ಇದನ್ನ ಮಾಡ್ಕೊಂಡ್ರೆ ವರ್ತ್ ಅವ್ರಿಗೂ ಅನಿಸುತ್ತೆ.
ಹ್ಞೂ
ಟೂ ಮಂತ್ಸ್ ಗ್ಯಾಪ್ ಬಿಟ್ಟು ಇದನ್ನ ಮಾಡ್ಕೋಬೋದು. ಬಟ್ ಪ್ರತಿ ತಿಂಗಳು ಮಾಡ್ಕೊಳ್ಳೋಂಗಿಲ್ಲ, ಯಾಕಂದರೆ ನಾವು ಸ್ಕಿನ್ ಅಬ್ಸಾರ್ಬ್ ಎಲ್ಲ ಮಾಡಿರ್ತೀವಲ್ಲ, ಸ್ಕಿನ್ಗೆ ನಮ್ಗೆ ಟೈಮ್ ಕೊಡಬೇಕು ಎನರ್ಜಿ ಒಳಗೆ ಬರೋಕ್ಕೆ.
ಓಕೆ ಹಾಂ ಓಕೆ ಹ್ಞೂ
ಪ್ಲಸ್ ಅದನ್ನು ರಿಯಲ್ ಕಂಟೆಂಟ್ ತಿರ್ಗಾ ನಾರ್ಮಲ್ ಫೇಸಿಗೆ ಬರೋಕ್ಕೆ, ಆಕ್ಸಿಜನ್ ಲೆವೆಲ್ ತರೋಕ್ಕೆ ಅಟ್ಲೀಸ್ಟ್ ಸ್ವಲ್ಪ ಅಟ್ಲೀಸ್ಟ್ ಒಂದು forty five days to fifty days ತನಕ ಟೈಮ್ ಬೇಕು.
ಹ್ಞೂ ಓಕೆ.
ಸೊ ನೆಕ್ಸ್ಟ್ ಸೆಷನ್ಸ್ ಬರೋಕ್ಕೆ.
ಹಾಗಾದರೆ ಒಂದ್ಸಲ ಒಬ್ಬ ಕಸ್ಟಮರು ಬಂದು ಈ ಟ್ರೀಟ್ಮೆಂಟ್ನ ತಗೊಂಡ ಅಂತ ಹೇಳಿದ್ರೆ ಇನ್ನು forty five to fifty days ಅವನು ಎಕ್ಸ್ಪೆನ್ಸ್ ಮಾಡಬೇಕಾಗಿಲ್ಲ ಅವ್ನ ಫೇಶಿಯಲ್ ಟ್ರೀಟ್ಮೆಂಟ್ಸ್ಗೆ ಯಾವುದಕ್ಕೂ, ಯಾವುದೇ ಟ್ರೀಟ್ಮೆಂಟ್ಗೆ ಹೋಗೋಕೆ ಅವಶ್ಯಕತೆ ಇಲ್ಲ.
ಇಲ್ಲ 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 ಇಲ್ಲ
ಸೊ ಹಾಗಾದರೆ ಹಾಗೆ ಮೇಂಟೈನ್ ಮಾಡೋದಾದರೆ ಮಾತ್ರ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ.
ಇಲ್ಲ. ನೀವು ಇದನ್ನು ಹೈಡ್ರಾ ಫೇಶಿಯಲ್ ಮಾಡ್ಕೊಂಡು ಮನೇಲಿ ಬ್ಲೀಚ್ ಹಾಕೋದು, ಇಲ್ಲ ಇನ್ನೂ ಚೆನ್ನಾಗಾಗಬೇಕು ಅಂತ ಡಿ ಟ್ಯಾನ್ ಕ್ರೀಮ್ ಹಾಕೋದು, ಅದೆಲ್ಲ ತಪ್ಪು, ಅದೆಲ್ಲ ಮಾಡಬಾರ್ದು.
ಹ್ಞೂ ಹಾಂ, ಸೊ ರಬ್ ಮಾಡೋದು, ಸ್ಕ್ರಬ್ಬರ್ ಹಾಕೋದು.
ಹಾಂ ಹೌದು, ಆ ಥರದ್ದೆಲ್ಲ ಮಾಡಕ್ಕೆ ಹೋಗ್ಬಾರ್ದು.
Okay, so this is a final solution of face glowing.
ಹೌದು
ಇದು ಫೇಸ್ ಗ್ಲೋಯಿಂಗ್ ಅಂತಾನೆ ಇರೋದು.
ಹೌದು.
ಓಕೆ.
ಪ್ಲಸ್ ಇದು ಮೇಯ್ನ್ ಆಗಿ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಈ ಪಿಗ್ಮೆಂಟೇಷನ್ನು, ಫೈನ್ ಲೈನ್ಸ್ ಮುಖದಲ್ಲಿ ಇರುತ್ತೆ, ಸೊ ಡಾರ್ಕ್ ಸರ್ಕಲ್ಸ್ ಎಲ್ಲ ಇರುತ್ತೆ, ಅದನ್ನೆಲ್ಲ ರೆಡ್ಯೂಸ್ ಮಾಡುತ್ತೆ.
ಹ್ಞೂ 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 ಹ್ಞೂ
ಪ್ಲಸ್ ನೀವು ಮಾಡಿದ ತಕ್ಷಣ ಮುಖ ಸ್ಮೂತ್ ಆಗುತ್ತೆ, ಸಾಫ್ಟ್ ಆಗುತ್ತೆ.
ಹ್ಞೂ ಹ್ಮ್ ಹ್ಮ್
ಸೊ ಅದೆಲ್ಲ ಅಡ್ವಾಂಟೇಜಸ್ ಇದರಲ್ಲಿ.
ಈಗ ನೀವು ಇಲ್ಲಿ ಮಾಡಕ್ ಶುರು ಮಾಡಿ ಎಷ್ಟು ದಿನ ಆಯ್ತು? ಅಂದ್ರೆ ನೀವು ತಂದು ಎಷ್ಟು ವರ್ಷ ಆಗಿರ್ಬೋದು?
ಸಿ ಒಂದು ವರ್ಷ ಅಲ್ಲ, ಇಲ್ಲ, ಒಂದು ಫೋರ್ ಮಂತ್ಸ್ ಆಗಿದೆ.
ಹಾ, ಒಂದು ಫೋರ್ ಮಂತ್ಸಿಂದ ನೀವು ಇದನ್ನ ಮಾಡ್ತಿದ್ದೀರಾ.
ಹೌದು ಹೌದು,
ಸೊ ನಿಮಗೆ ಕಸ್ಟಮರ್ ಫೀಡ್ಬ್ಯಾಕ್ ಯಾವ ರೀತಿ ಇದೆ ಇದ್ರ ಬಗ್ಗೆ?
ತುಂಬ ಚೆನ್ನಾಗಿದೆ ಫೀಡ್ಬ್ಯಾಕು. ಅಂದರೆ ರಿವ್ಯೂಸೇ ನಾನು ತುಂಬ ಹಾಕಿದ್ದೀನಿ ನನ್ನ ಇನ್ಸ್ಟಾಗ್ರಾಮ್ ಪೇಜಸಲ್ಲೆಲ್ಲನೂ.
ಹ್ಮ್
ಒಬ್ರು ಕಸ್ಟಮರ್ ಬಂದರೆ ರಿಪೀಟೆಡ್ ಕಸ್ಟಮರ್ಸ್ ಬರ್ತಿರ್ತಾರಲ್ಲ, ಅವ್ರ ಹತ್ರ ರಿವ್ಯೂ ಕೇಳಿಬಿಟ್ಟು ಆ ರಿವ್ಯೂಸ್ನೇ ಹಾಕಿದ್ದೀನಿ.
ಹ್ಮ್
ತುಂಬ ಚೆನ್ನ.
ವರ್ಕೌಟ್ ಆಗ್ತಿದೆ ಅಂತ ಅನಿಸ್ತಾ ಇದೆಯಾ ಕಸ್ಟಮರ್ಸ್ಗೆ?
ಹೌದು, ಈಗ ಪ್ರಮೋಷನಲ್ ಆಫರ್ ಅಂತ ಹೇಳಿ ಇದು ಆ್ಯಕ್ಚುಲಿ ಕಾಸ್ಟ್ ಬಂದು ಸಿಕ್ಸ್ ತೌಸಂಡ್ ರುಪೀಸ್.
ಹಾಂ, ಓಕೆ.
ಈಗ ನಾವು ಪ್ರ ಪ್ರೀಮಿಯಂ ಫೇಶಿಯಲು ಇದೇ ಫೇಶಿಯಲ್ ನೀವು ಕ್ಲಿನಿಕ್ಕು ಅಸ್ಥೆಟಿಕ್ ಸೆಂಟರ್ಸ್ ಎಲ್ಲ ಕೇಳಿದ್ರೆ six thousand rupees plus G S T.
ಪ್ರೀಮಿಯಂ ಫೇಶಿಯಲ್ ಇದು. ಹ್ಮ್ Okay.
ನಾವು ಪ್ರಮೋಷನಲ್ ಆಫರ್ ಎಲ್ಲರಿಗೂ ಸಿಗಬೇಕು, ಎಲ್ಲರೂ ಯೂಸ್ ಮಾಡಲಿ, ಎಲ್ಲರಿಗೂ ಗೊತ್ತಾಗಲಿ, ಪ್ಲಸ್ ಕಸ್ಟಮರ್ಸ್ನು ಡ್ರ್ಯಾಗ್ ಮಾಡಬೇಕು, ನಾವು ನಮ್ಮ ಸರ್ವೀಸ್ ತೋರಿಸ್ಬೇಕು ಅಂತ ಹೇಳಿ ತ್ರೀ ತೌಸಂಡ್ ರುಪೀಸ್ಗೆ ಆಫರ್ ಪ್ರೈಸ್ ಕೊಡ್ತಿದ್ದೀವಿ ಇವಾಗ.
ಹಾಂ, ಓಕೆ ಓಕೆ. ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನಿಂದ ಮೇಕಪ್ ಅಡ್ಮಿನಿಸ್ಟ್ರೇಷನ್ಗೆ ಹೆಂಗೆ ಶಿಫ್ಟ್ ಆದ್ರಿ?
ಹೌದು. See, even I am doing simultaneously ಎರಡೂ ಮಾಡ್ತಿದ್ದೀನಿ ನಾನು.
ಓಕೆ.
ನನಗೇನು ಅಂತಂದರೆ ಮನೇಲಿ ಕೂತ್ಕೊಂಡು ಮನೆ ಕೆಲಸ ಮನೆ ಕೆಲಸ ಸ್ವಲ್ಪ ಮಾಡ್ತೀನಿ, ಬಟ್ ಅಪಾರ್ಟ್ ಫ್ರಮ್ that ನನಗೆ ಸುಮ್ಮನೆ ಕೂರಕ್ಕೆ ಇಷ್ಟ ಆಗಲ್ಲ.
ಹ್ಞೂ ಹ್ಞೂ
ನೀವು ಎರಡು ಗಂಟೆ ನೈಟ್ ಬಂದ್ಬಿಟ್ಟು ಏನೋ ಒಂದು ಕೆಲಸ ಇದೆ ಅಂತ ಕೇಳಿದ್ರು ಹೋಗ್ಬಿಡ್ತೀನಿ. ನನಗೆ ಏನಾದರೂ ಒಂದು ಮಾಡ್ತಾನೇ ಇರಬೇಕು ಅನ್ನೋದು.
ಓಕೆ. ಐಡಲ್ ಆಗಿರಬಾರ್ದು ಅಂತ.
ಹೌದು, ಅದರಿಂದ ಪ್ರತಿಯೊಂದು ಇವಾಗ ಪ್ರತಿಯೊಂದು ಮಾಡ್ತಿದ್ದೀನಿ.
ಸೊ ಹಾಂ,
ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡ್ತಿದ್ದೀನಿ, ಹೋಸ್ಟಿಂಗ್ ಮಾಡ್ತಿದ್ದೀನಿ, ಆ್ಯಂಕರಿಂಗ್ ಮಾಡ್ತೀನಿ, ಆಮೇಲೆ ಸಲೂನ್ ಸರ್ವಿಸಸ್ ಮಾಡ್ತೀನಿ, ಮೇಕಪ್ ಕ್ಲಾಸಸ್ ನಡೀತಿದೆ.
ಹ್ಞೂ ಓಕೆ. ಹ್ಞೂ ಓಕೆ. ಸೊ ಇದ್ರ ಜೊತೆ ನೀವು ಇಷ್ಟೆಲ್ಲದನ್ನು ಮೇಂಟೈನ್ ಮಾಡ್ತಿದ್ದೀರಾ, ಹೆಂಗೆ ಮೇಂಟೈನ್ ಮಾಡ್ತೀರಾ ಟೈಮ್ನ?
ಸೊ ಈ ಥರ. ಹೌದು,
ನಿಮ್ಗೆ ಏನಾದರೂ ದೇವರು twenty four plus four hours ಕೊಟ್ಟಿದ್ದಾನ?
ಅದ್ರ ಜೊತೆಗೆ ನನ್ಗೊಂದು ಪಾಪು ಇದೆ, ಇರೋದ್ರಲ್ಲೇ ನಾನು ಯುಟಿಲೈಸ್ ಮಾಡ್ಕೋತಿದ್ದೀನಿ.
ಓಕೆ.
ಪ್ಲಸ್ ಅದರಲ್ಲಿ ನನಗೆ ಟೂ ಇಯರ್ ಟೂ ಮಂತ್ಸ್ ಪಾಪು ಇದೆ, ಅವಳು ಮ್ಯಾನೇಜ್ ಮಾಡ್ಕೋತಿದ್ದೀನಿ. <laughs>
ಮೈ ಗಾಡ್, ಬಿಡಿ, ನೆಕ್ಸ್ಟ್ ಲೆವೆಲ್ ನೀವು ಹಂಗಂದ್ರೆ. ಆ್ಯಕ್ಚುಲಿ
ಒಂದು ಸಪೋರ್ಟ್ ಅಂದರೆ ನಮ್ಮಮ್ಮನ ಸಪೋರ್ಟ್ ಇಲ್ಲದೆ ನಾನು ಯಾವುದೂ ಮಾಡೋಕ್ಕಾಗಲ್ಲ. ನಮ್ಮಮ್ಮನೇ ಎಲ್ಲ ನೋಡ್ಕೋತಿರೋದು ನಂದು.
ನಿಮ್ಮಮ್ಮನೇ ನಿಮ್ಗೆ ಎಲ್ಲ ರೀತಿ ಸಪೋರ್ಟ್ ಹಾಗಾದ್ರೆ.
ಹೌದು, ಮೇಯ್ನಾಗಿ ನಮ್ಮಮ್ಮ ನಮ್ಮಮ್ಮ ಇದ್ಬಿಟ್ರೆ ನನಗೆ ಏನು ಬೇರೆ ಯೋಚನೆನೇ ಇರಲ್ಲ. ನನ್ನ ಮಗಳು ತಿನ್ಲಾ, ಮಲ್ಕೊಂಡ್ಲಾ, ಅದನ್ನ ಯಾವುದು ನಾನು ವಿಚಾರಿಸಲ್ಲ.
ಹ್ಞೂ
ಮಧ್ಯಾಹ್ನ ಹೋಗ್ತೀನಿ, ಪಾಪುಗೆ ಏನು ತಿನ್ಸೋದು ತಿನ್ನಿಸ್ತೀನಿ, ನೋಡಿಕೊಂಡು ಇಲ್ಲಿ ಬಂದ್ಬಿಡ್ತೀನಿ.
ಹ್ಞೂ ಹಾಗಾದ್ರೆ ನಿಮ್ಮ ನಿಮ್ಮ ಪ್ರಪಂಚ ನಿಮ್ಮಮ್ಮನೇ ಈಗ ಸದ್ಯಕ್ಕೆ.
ಇಲ್ಲಿ ಎಡಿಟಿಂಗು. ಹೌದು, ನನ್ನ ಪ್ರಪಂಚ ನಮ್ಮಮ್ಮನೇ. ನಮ್ಮಮ್ಮ ಇಲ್ಲದೆ ಏನು ಕೆಲಸ ನಡೆಯಲ್ಲ.
ಇವಾಗ ಇದರಲ್ಲಿ ಎಷ್ಟು ತರ ಫೇಶಿಯಲ್ಸ್ ಬರುತ್ತೆ? ಈಗ ಹೈಡ್ರಾ ಫೇಶಿಯಲ್ ಪ್ರೀಮಿಯಂ ಅಂತ ನೀವೇ ಹೇಳಿದ್ರಿ. ಸೊ ಈ ಪ್ರೀಮಿಯಂ ಫೇಶಿಯಲ್ಸ್ ಅಲ್ಲಿ ಏನಾದರೂ ವೆರೈಟೀಸ್ ಇದೆಯಾ ಅಂತ?
ಹೌದು, ಪ್ರೀಮಿಯಂ ಫೇಶಿಯಲ್ಸಲ್ಲೂ ನಿಮ್ಮ ವೆರೈಟೀಸ್ ಇರುತ್ತೆ. ನಾನು ಆಟೋಮಿ ಅಂತ ಹೇಳಿದೆ ಅಲ್ಲ, ಅದೇ ಥರ ನಿಮಗೆ ಗೋಲ್ಡು, ಸಿಲ್ವರು, ಪ್ಲಾಟಿನಮ್ಮು, ಪರ್ಲು, ಆ ಥರ ಡಿಫ್ರೆಂಟ್ ಟೈಪ್ಸ್ ಆಫ್ ವೇರಿಯಸ್ ಬರುತ್ತೆ.
ಓಕೆ. ಹ್ಮ್
ನಿಮ್ಮ ಸ್ಕಿನ್ ಟೈಪಿಗೆ ಯಾವುದು ಚೆನ್ನಾಗಾಗುತ್ತೆ, ನಿಮ್ಮ ಸ್ಕಿನ್ ಬೂಸ್ಟರ್ ಯಾವ್ದು ಚೆನ್ನಾಗಿರುತ್ತೆ ಅದನ್ನು ನೋಡಿಕೊಂಡು ನಾವು ಸಜೆಸ್ಟ್ ಮಾಡ್ತೀವಿ. ಸೊ ಅದನ್ನು ಆಪ್ಟ್ ಮಾಡ್ಕೋತಾರೆ ಕಸ್ಟಮರ್ಸ್.
ಅಲ್ಲ ಅದು.
ಮ್ಯಾನ್ಯಲ್ ಆಗಿದ್ದಿದ್ದು ಎಲ್ಲನೂ ಇವಾಗ ಮಿಷಿನ್ ಬಂದ್ಬಿಟ್ಟಿದೆ.
ಓ, ಹಂಗಂದ್ರೆ ಇನ್ಮೇಲೆ ಸಲೂನ್ಗಳಲ್ಲಿ ಒಬ್ಬೊಬ್ಬ ಮನುಷ್ಯ ಇದ್ರೆ ಸಾಕು, ಒಂದ್ ನಾಲ್ಕು ಜನ ಇಟ್ಕೊಂಡು ದೊಡ್ಡ ಸಲೂನೇ ನಡೆಸ್ಬೋದು.
ಬಟ್ ಇದು ಮಾಡೋಕ್ಕೆ you have a you should have a employee ಅಲ್ಲ, ಇದು ಹಾಗೆ ರೋಬೋಟ್ ಅಲ್ಲ.
ಹೌದು, ನಾಲೆಡ್ಜ್ ಇರಬೇಕು.
ಹಾಂ, ಇದು ರೋಬೋಟ್ ಅಲ್ಲ, ಮ್ಯಾನ್ಯಲಿ ನಾವೇ ಮಾಡಬೇಕು.
ಓಕೆ,
ಬಟ್ ಮ್ಯಾನ್ಯಲಿ ನಾವೇನು ಮಸಾಜ್ ಮಾಡ್ತೀವೋ ಈ ಮಿಷಿನ್ ಯೂಸ್ ಮಾಡಿ.
ಈ ಮಿಷಿನ್ ಮಾಡುತ್ತೆ. ನಮ್ಮ ಕೈಯಲ್ಲಿ ಸ್ಕ್ರಬ್ ಮಾಡಬೇಕಾಗತ್ತೆ, ಬಟ್ ಇಲ್ಲಿ ಮಿಷಿನ್ನೇ ಸ್ಕ್ರಬ್ ಮಾಡುತ್ತೆ.
ಹೌದು ಹೌದು.
ಸೊ ಸದ್ಯಕ್ಕೆ ನಿಮ್ಮಲ್ಲಿರುವಂತಹ ಟಾಪ್ ಎಂಡ್ ಟ್ರೀಟ್ಮೆಂಟ್ ಇವಾಗ ಟ್ರೆಂಡಿಂಗು ರನ್ನಿಂಗಲ್ಲಿ ಇರೋದಂದ್ರೆ hydra facial ಹಾಗಾದ್ರೆ.
Hydra facial with Atomy Atomy premium Atomy facial ಅನ್ನೋದು ನಾವು ಇವಾಗ ಯೂಸ್ ಮಾಡ್ತಿದ್ದೀವಿ.
ವೀಕ್ಷಕರೇ, ನಾನು hydra facial ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, hydra facial ನೀವೆಲ್ಲೇ ನೋಡಿದ್ರು ಈ ಈ ಥರದ್ದು ಒಂದು ಮಾಸ್ಕ್ ಇರುತ್ತೆ, ಅದರಿಂದ ಏನೋ ಲೈಟ್ ಬರ್ತಾ ಇರುತ್ತೆ. ಎಲ್ಲ ಹೆಣ್ಮಕ್ಳುಗಳು ಅವ್ರ ರೀಲ್ಸಲ್ಲಿ ಹಾಕೇ ಇರ್ತಾರೆ, ನಾನು ಇವತ್ತು ಹೋದೆ ಫೇಶಿಯಲ್ ಮಾಡಿಸ್ಕೊಂಡೆ ಅಂತ. ಸೊ ಅದು ಏನು ಫೇಶಿಯಲ್ಲು, ಯಾಕೆ ಮಾಡಿಸ್ಕೊಳ್ತಾರೆ, ಅದರಿಂದ ಪ್ರಯೋಜನ ಏನಾಗುತ್ತೆ? ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ Priyanka Shivakumar ಅವರು ನಮಗೆ ಡೀಟೇಲ್ಡ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಈ ಇನ್ಫಾರ್ಮೇಷನ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಶೇರ್ ಮಾಡಿ, ಲೈಕ್ ಮಾಡಿ. ಇವ್ರು ಕೊಡುವಂಥ ಟ್ರೀಟ್ಮೆಂಟ್ ಬಗ್ಗೆ ತಿಳ್ಕೊಬೇಕು ಅಂತಂದರೆ ಇವರ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೂಡ ಕೊಟ್ಟಿರ್ತೀನಿ, ಹಾಗೆ ಸ್ಕ್ರೀನ್ ಮೇಲೇನೂ ಡಿಸ್ಪ್ಲೇ ಆಗ್ತಾ ಇದೆ ನಂಬರು. ನಿಮಗೆ ಯಾರಿಗಾದ್ರೂ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದೆ, ತಿಳ್ಕೊಬೇಕು ಅಥವಾ ನೀವು ಮಾಡಿಸ್ಬೇಕು ಅಂತಂದರೆ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ಮಾತಾಡ್ಬೋದು.